ಹಲೋ ಹಾಯ್ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತು ಚಿಲ್ಡ್ರನ್ಸ್ ಡೇ. ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಚಿಲ್ಡ್ರನ್ಸ್ ಡೇ ಹಬ್ಬ ಶುಭಾಶಯಗಳು. ಬನ್ನಿ, ಇವತ್ತಿನ ವಿಡಿಯೋ ಏನೇನಿದೆ ಏನಿಲ್ಲ ಅಂತ ತೋರಿಸ್ತೀನಿ.
ನೋಡಿ, ನಾನು ಕಡಲೆಬೇಳೆ ಚಟ್ನಿ ಮತ್ತು ಇಡ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ ಬೆಳಗಿನ ಟಿಫನ್ನು. ಇವತ್ತೊಬ್ಬರು ಗೆಸ್ಟ್ ಬರೋರಿದ್ದಾರೆ, ಯಾರು ಬರ್ತಾರೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ಕೊನೆ ತನಕ ವಿಡಿಯೋ ನೋಡಿ. ಇದರ ಚಟ್ನಿ ರೆಸಿಪಿಯನ್ನು ನಾನು ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಇಷ್ಟ ಆದವರು ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ಚಾನಲ್ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ ನೋಡಿ. ಇಷ್ಟ ಇದ್ದವರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗೆ ಇಡ್ಲಿ ಮಾಡ್ತಾಯಿದ್ರೆ ಇನ್ನೊಂದು ಇನ್ನೊಂದು ಪ್ಲೇಟ್ ಆಗುತ್ತೆ ಅಷ್ಟೇ, ಮುಗೀತು. ಮತ್ತು ವಡೆನೂ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಬೆಳಗ್ಗೆಗಷ್ಟೇ ಅವ್ರಿಗೆ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ರಾತ್ರಿಗೂ ಕೂಡ ಅವನು ಗೆಸ್ಟ್ ಬರ್ತಿದ್ದಾರೆ ಅಂತ ಹೇಳಿದ್ನಲ್ವ, ರಾತ್ರಿಗೆ ಬರ್ತಾರೆ ಅವರು, ಯಾರು ಅಂತ ಹೇಳ್ತೀನಿ, ಕೊನೆ ತನಕ ನೋಡಿ. ಹಾಗೆ ಇದು ಫುಲ್ ವೀಡಿಯೋ ವಾಚ್ ಮಾಡಿ. ಸಾಂಬಾರು ಕೂಡ ಆಗಿದೆ, ಚಟ್ನಿ ವಡೆ ಕೂಡ ಆಯಿತು. ನಾ ಎಷ್ಟು ಬೇಕು ಅಷ್ಟನ್ನೇ ಹಾಕಿದ್ದೆ, ಉಳಿದಿದ್ದನ್ನು ಹಾಗೆ ತೆಗ್ದಿಟ್ಟೆ. ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಎಲ್ರಿಗೂ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇವತ್ತು ನೋಡಿ ಎಲ್ಲರೂ ಈ ರೀತಿ ರೆಡಿಯಾಗಿದ್ದಾರೆ. ಕಲರ್ ಡ್ರೆಸ್ ಹೇಳಿದರು, ಇವತ್ತು ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಅವಳಿಗೂ ಕೂಡ ಹಾಕಿದ್ದೀನಿ, ಇವ್ರಿಗೂ ಹೊಸ ಡ್ರೆಸ್ ಎಲ್ಲ ಹಾಕಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು ನೀವು ಇವತ್ತು. ಹಾಗೆ ನಾವು ಇವತ್ತು ತೋಟದಲ್ಲಿ ಕಡಲೆ ಬೀಜನೂ ಬಿತ್ತಿದ್ದೀವಿ ಅಂತ ಹೇಳ್ತೀವಿ ನಾವು. ಸಾಲು ಮಾಡಿ ಹೋಗಿದ್ರು, ಎಲ್ಲ ಕಡಲೆ ಬೀಜ ಹಾಕೋದು ಕೂಡ ಆಯಿತು. ಪಕ್ಷಿಗಳು ಎಷ್ಟು ಚೆಂದ ಕೂಡ್ತವೆ ಏನಾದರೂ ಮಾಡಬೇಕಾದ್ರೆ ತೋಟದಲ್ಲಿ ಅಲ್ವಾ, ತುಂಬಾ ಖುಷಿಯಾಗುತ್ತೆ ಅದನ್ನೆಲ್ಲ ನೋಡಿದರೆ. ನೋಡಿ ಈ ಥರ ಎಲ್ಲ ಆಗಿದೆ. ಹಾಕೋದೆಲ್ಲ ಸಾಯಂಕಾಲ ಎಲ್ಲ ಆಯಿತು. ಹಾಕಿದ ಮೇಲೆ ಮಳೆನೂ ಬಂತು, ಅದು ಒಂದು ತುಂಬ ಖುಷಿ ಆಯಿತು. ಹಾಗೆ ಇದನ್ನು ರಾತ್ರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈ ವಿಡಿಯೋವನ್ನು ಫುಲ್ಲು. ಮತ್ತು ರಾತ್ರಿಗೂ ವಡೆ ಮಾಡಿ ಅವಲಕ್ಕಿ ಪಾಯಸ ಮಾಡಿದ್ದೀನಿ. ಅವನಿಗೆ ತುಂಬಾ ಇಷ್ಟ ಇದು ಅವಲಕ್ಕಿ ಪಾಯಸ ಅಂದರೆ. ಯಾರು ಅಂದರೆ ನಮ್ಮ ತಮ್ಮ ಬಂದಿದ್ದಾನೆ ನೋಡಿ, ಏನಿಲ್ಲ ನಮ್ಮ ತಮ್ಮ ಬಂದಿದ್ದು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ.
ನೋಡಿ, ಇಷ್ಟು ಮೆಣಸಿನ್ಕಾಯಿನ ಕೊಟ್ಟಿದ್ದಾಳೆ. ಹಾಗೆ ಇನ್ನೊಂದು ಕೊಟ್ಟು ಕಳಿಸಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದರೆ, ನಮ್ಮ ಕಡೆ ಗೌರಿ ಹುಣ್ಣಿಮೆ ಅಂತ ಮಾಡ್ತಾರೆ. ಹಂಗಾಗಿ ಗೌರಿ ಹುಣ್ಣಿಮೆಗೆ ಇವಳು ಮಗಳು ಒಬ್ಬಳೇ ಇದ್ದಾಳಲ್ವ, ಇಲ್ಲೇನು ಬೆಳಗಲ್ಲ ಏನಿಲ್ಲ, ಬೇಡ ಅಂದೆ, ಕೇಳಲಿಲ್ಲ ನಮ್ಮ ತಾಯಿ. ಆದರೂ ಕೊಟ್ಟು ಕಳಿಸಿದ್ದಾರೆ. ನೋಡಿ ನೋಡಿ ಈ ರೀತಿ ಕೊಟ್ಟು ಕಳಿಸಿದ್ದಾರೆ.
ಬೇಡ ಅಂದೆ, ಬೇಡ ಅಂದರೂ ಕೇಳಲಿಲ್ಲ. ಇರೋಕ್ಕೊಬ್ಬಳಿದ್ದಾಳೆ, ಮನೆಗೆ ಮಾಡು, ಮನೆಗೆ ಹಂಗೆ ಪೂಜೆ ಮಾಡು, ರಾತ್ರಿ ಬೆಳಗ್ಸು ಅವಳ ಕಡೆಯಿಂದ ಅಂತ ಕೊಟ್ಟು ಕಳಿಸಿದ್ದಾರೆ ನೋಡಿ. ನಿಮ್ಮ ಕಡೆ ಯಾರೆಲ್ಲ ಹುಣ್ಣಿಮೆ ಮಾಡ್ತೀರಾ, ಇದೇ ರೀತಿನ ಮಾಡ್ತೀರಾ, ಯಾವ್ಯಾವ ಕಡೆ ಮಾಡ್ತೀರಾ ಅಂತ ನಮಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು, ಶೇರ್ ಆಯಿತು ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.